ಮಂಡ್ಯದ ಹುಲಿ ರೈತ ನಾಯಕ ಇಂಗಲಗುಪ್ಪೆ ಕೃಷ್ಣೇಗೌಡ ಬೆಳಗಾವಿಯಲ್ಲಿ ಘರ್ಜನೆ. ಬೆಳಗಾವಿ ನಗರದ ಪ್ರಾದೇಶಿಕ ಆಯುಕ್ತರ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾ ಒಕ್ಕೂಟ, ಅಖಿಲ ಕರ್ನಾಟಕ ರೈತ ಸಂಘ, ಅಖಿಲ ಕರ್ನಾಟಕ ಮಹಿಳಾ ರೈತ ಸಂಘ ಮತ್ತು ಹಸಿರು ಸೇನೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ನೇತೃತ್ವದಲ್ಲಿ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಕಾಮಗಾರಿ ಶೀಘ್ರವೇ ಪ್ರಾರಂಭಿಸಬೇಕೆಂದು ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಜರುಗಿತು. ಧರಣಿ ಸ್ಥಳಕ್ಕೆ ಭೇಟಿ ನೀಡಿದ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ರವರು ಶೀಘ್ರವೇ ಜಿಲ್ಲಾಡಳಿತ ಹಾಗೂ ರೀಜನಲ್ ಕಮಿಷನರ್ ರವರ ಅಧ್ಯಕ್ಷತೆಯಲ್ಲಿ ರೈತ ಮುಖಂಡರ ಸಭೆ ಕರೆದು ಎರಡು ಮೂರು ದಿವಸದ ಒಳಗೆ ರೈತರಿಗೆ ಅನುಕೂಲವಾಗುವಂತೆ ತೀರ್ಮಾನ ತೆಗೆದುಕೊಳ್ಳುವ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಹರೀಶ್, ಬೈಲಹೊಂಗಲ ತಾಲೂಕು ಅಧ್ಯಕ್ಷರಾದ ಅದೃಶ್ ಬೆಳ್ಳಿಕಟ್ಟಿ, ಗ್ರಾಮ ಅಧ್ಯಕ್ಷರಾದ ದುರುದುಂಡಯ್ಯ ಹಿರೇಮಠ್, ರೈತ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಬೀರಪ್ಪ ದೇಶನೂರ್, ಕರ್ನಾಟಕ ಮಹಿಳಾ ರೈತ ಸಂಘದ ಮಹಿಳಾ ರಾಜ್ಯಾಧ್ಯಕ್ಷರಾದ ಮಹಾದೇವಿ ಉಣುಗೂರು, ಕರ್ನಾಟಕ ರಾಜ್ಯ ಒಕ್ಕೂಟದ ರಾಜ್ಯ ಸಂಚಾಲಕರಾದ ಮಹಾಂತೇಶ ಗೌರಿ, ರೈತ ನಾಯಕರಾದ ನವಲಗುಂದ ಹನುಮಂತಪ್ಪ, ಬಿಬಿಜಾನ್ ಸಂಕೇಶ್ವರ್, ರೇಣುಕಾ ಕುಕ್ಕಳೆ, ವಿಜಯಲಕ್ಷ್ಮಿ ಕುರಿ, ಸುಶೀಲಾ ಚಾವಣವ್ವ, ಲಕ್ಷ್ಮೀ ಕಾಳಪ್ಪನವರ್, ದೇವಿಕಾ ಶಾನ್ಭೋಗರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಎಲ್ಲ ನಿಂತ್ಕೊಂಡು ತಗೋಬಾರ್ದು, ಕೈಯಿಂದ ತಗೋ.
ನಮ್ಗೆ ಅಪಾರವಾದ ಗೌರವ ಇದೆ. ಈ ಸರ್ಕಾರಕ್ಕೆ ಏನು ಹೇಳ್ತೀವಿ ಅಂದರೆ, ಕಳಸ ಬಂಡೂರಿ ಮಹದಾಯಿ ಯೋಜನೆ ಹಿಂದೆ ಇದ್ದಂಥ ಸರ್ಕಾರ ಬಿ ಜೆ ಪಿ ಸರ್ಕಾರ ಕಳಸ ಬಂಡೂರಿ ಚಾಲನೆ ಕೊಟ್ಟಿದ್ದಾರೆ. ಇವರು ಬಂದು ಅವ್ರ ಹೆಸರು ಬರ್ತದೆ ಸ್ಟಾಪ್ ಮಾಡೋದಿಲ್ಲ. ಇವತ್ತು ಸರ್ಕಾರ ಬಂದಿದೆ, ಯಾಕೆ ಇನ್ನೂ ಮಾಡಿಲ್ಲ? ಯಾಕೆ ಉತ್ತರ ಕರ್ನಾಟಕದ ಮುಂದಿಟ್ಕೊಂಡು ಈ ಥರ ಮಾಡ್ಕೊಂಡು ಇವತ್ತು ಸರ್ಕಾರ ಆಡೋದಕ್ಕೆ ಉತ್ತರ ಕರ್ನಾಟಕ ಜನಗಳು ರೆಡಿ ಆಗ್ಕೊಡ್ತಾರೆ? ಪಾಪ ನೀವೇನು ಮಾಡ್ಬಲ್ರಿ? ನೀವು ನಮ್ಮ ಹತ್ರ ತಗೋತೀರಿ, ಅವ್ರಿಗೆ ತಲುಪಿಸ್ತೀರಿ. ನೀವು ನೀವೊಂದು ಆದೇಶ ಅಂತೂ ಮಾಡೋಕ್ಕಾಗಲ್ಲ ಅವ್ರಿಗೆ. ನೀವು ಮಾಡಲೇಬೇಕು ಅಂತೇಳಿ ಅವ್ರಿಗೆ ಕುತ್ತಿಗೆ ಪಟ್ಟಿ ಹಿಡಿದಂತೂ ಮಾಡೋಕ್ಕಾಗಲ್ಲ. ನಾವೇನು ಹೇಳ್ತಾ ಇದೀವಿ, ಈ ರಾಜಕಾರಣದಲ್ಲಿ ಈ ಒಂದು ಕೆಟ್ಟ ಒಂದು ವಾತಾವರಣದಲ್ಲಿ ಉತ್ತರ ಕರ್ನಾಟಕದ ಮಂದಿಗೆ ಯಾವ ಮಟ್ಟಕ್ಕೆ ಅನ್ಯಾಯ ಆಗುತ್ತೆ ನಮಗೆಲ್ಲ ಗೊತ್ತಿದೆ. ಸುವರ್ಣಸೌಧ ಕಟ್ಟವ್ರೆ ಸಾವಿರಾರು ಕೋಟಿಗಳೆಲ್ಲ.
ಈ ವಿಚಾರ ಬಗ್ಗೆ ಚರ್ಚೆ ನಡೆಸಿದ್ವಿ.
ಒಂದು ಸೆಕೆಂಡ್ ಸರ್.
ಆರ್ ಸಿ ಅವರ ಅಧ್ಯಕ್ಷತೆಯಲ್ಲಿ ಆ, ಬಹಳ ತ್ವರಿತದಲ್ಲೇ ನಾವೊಂದು ಸಭೆಯನ್ನು ಆಯೋಜನೆ ಮಾಡಬೇಕಂತ ಅವರು ಬೇಡಿಕೆ ಮಾಡಿಕೊಂಡಿದ್ದಾರೆ. ಅದರ ಪ್ರಕಾರ ಆ, ಜಿಲ್ಲಾಧಿಕಾರಿಯಾಗಿ ನಾನು already R C R C ಸಾಹೇಬ್ರ ಜೊತೆ ನಾನು ಚರ್ಚೆ ಮಾಡ್ಕೊಂಡಿದ್ದೀನಿ. ಈ ಮಹದಾಯಿ ಆ, ವಿಷಯದ ಬಗ್ಗೆ ಬಹಳ ಸುದೀರ್ಘವಾಗಿ ನಾವು ಎಲ್ಲ ರೈತ ಮುಖಂಡರ ಜೊತೆ ಜಿಲ್ಲಾಡಳಿತ ಹಾಗೂ ಆರ್ ಸಿ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಒಂದು ಚರ್ಚೆ ನಡೆಸಿ, ಅದರಿಂದ ನೆಕ್ಸ್ಟ್ ಮುಂದಿನ ಸ್ಟೆಪ್ ಯಾವ ರೀತಿ ತಗೋಬೇಕೋ ನಾವೆಲ್ಲರೂ ಒಂದಾಗಿ ಚ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ.
ಈಗ
ಪರಿಚಯದವರೇ. ಅವರ ಬೇಡಿಕೆ ಏನಿದೆ ನಾನು ಆಲ್ರೆಡಿ ಕೇಳ್ಕೊಂಡಿದ್ದೀನಿ. ಈಗ ತಕ್ಷಣನೇ ಆರ್ ಸಿ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಬರೋ ಒಂದು ಎರಡು ಮೂರು ದಿವಸದ ಒಳಗಡೆ ಒಂದು ಮೀಟಿಂಗ್ ಮಾಡಿಕೊಂಡು ಎಲ್ಲ ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ಪಾಯಿಂಟ್ ಟು ಪಾಯಿಂಟ್ ನಾವು ಚರ್ಚೆ ಮಾಡ್ತೀವಿ. ಆ್ಯಂಡ್ ರೈತರಿಗೆ ಅನುಕೂಲ ಆಗೋ ಥರನೇ ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಇರ್ಬೋದು, ನಾವೊಂದು ನಿರ್ಧಾರ ತಗೊಳ್ತೀವಿ ಅಂತ.
ಪ್ರತಿಭಟನೆ ಹಿಂಪಡಿತೀನಿ ಅಂತ ಹೇಳಿದಾರ ಸರ್.
ಸೊ ಅವರು ಅವರು ಮಾಡಬಹುದು. ಅದಕ್ಕೆ ನಮ್ಮ ಜಿಲ್ಲಾಡಳಿತದ ಯಾವುದೇ ತಕರಾರಿಲ್ಲ. ಅವರಿಗೆ ಎಲ್ಲ ಸುವ್ಯವಸ್ಥೆ ಮಾಡ್ಲಿಕ್ಕೂ ನಾವು ಕಾಳಜಿ ವಹಿಸಿದ್ದೀವಿ. ನಿನ್ನೆ ಮುಖಂಡರು ಬಂದರು, ಕುಡಿಯಲಿಕ್ಕೆ ನೀರು, ಬೇರೆ ಬೇರೆ ವ್ಯವಸ್ಥೆಗಳ ಬಗ್ಗೆ ನಮ್ಮ ಜೊತೆ ನನ್ನ ಜೊತೆ ವೈಯಕ್ತಿಕವಾಗಿ ಚರ್ಚೆ ಮಾಡಿದ್ದಾರೆ. ಅದಕ್ಕೂ ನಾವು ಸ್ಪಂದಿಸ್ತೀವಿ. ಸದಾ ಅವರದ್ದು ಏನೇನು ಬೇಡಿಕೆ ಇರುತ್ತೆ ಅದಕ್ಕೆ ನಾವು ಸ್ಪಂದಿಸ್ತೀವಿ. ಆ, ಈ ದಿನನೂ ನಾನು ಇಲ್ಲಿ ಬಂದಿದ್ದೀನಿ. ಈ ಈ ಒಂದು ಸ್ಥಳಕ್ಕೆ ಬಂದು ಅವರ ಜೋಡಿ ನಾನು ಚರ್ಚೆ ಮಾಡಿದ್ದೀನಿ. ಚರ್ಚೆನಲ್ಲಿ ನನ್ನ ಪ್ರಕಾರ ಬಹಳ ಅನುಕೂಲ ಆಗುವಂತ ಒಂದು ನಿರ್ಧಾರ ನಾವು ತಗೊಂಡಿದ್ದೀವಿ. ಆರ್ ಸಿ ಅವರ ಅಧ್ಯಕ್ಷತೆಯಲ್ಲಿ ನಾನೊಂದು ತ್ರೀ ಫೋರ್ ಡೇಸ್ ಒಳಗಡೆ ಆ ಮೀಟಿಂಗ್ ಆಯೋಜನೆ ಮಾಡ್ಕೊಳ್ತೀನಿ. ಎಲ್ಲ ಮುಖಂಡರಿದ್ದಾರೆ, ಒಂದು ಹತ್ತು ಜನ ಇದ್ದಾರೆ. ಅವರೆಲ್ಲರನ್ನೂ ಕರೆಸ್ಬಿಟ್ಟು ಪಾಯಿಂಟ್ ಟು ಪಾಯಿಂಟ್ ನಾವು ಚರ್ಚೆ ಮಾಡಿ ಒಂದು ಸೂಕ್ತ ನಿರ್ಧಾರವನ್ನು ತಗೊಳ್ತೀವಿ.
Thank.
Banduri ಮತ್ತು ಮಹದಾಯಿ ಹಾಗೂ
ಏ ಬಿಡ್ರಿ, ಅವನವನು ಯಾವ ವೆಂಕಟೇಗೌಡ್ರು ನೋಡಿತ್ತು ಹೆಸರು ಕರ್ದವ ಅಷ್ಟ ಎಷ್ಟ ಅಷ್ಟ ಅಂತ ಕುಂದಿರ್ತೀರಿ. ಚಿಲ್ಲರೆ ಪಟ್ರಿ ಮಕ್ಕಳ.
ಅತಿವೃಷ್ಟಿ ಅನಾವೃಷ್ಟಿಯಿಂದ ಇವತ್ತೇನು ಈ ಭಾಗದ ರೈತರು ಸಂಕಷ್ಟದಲ್ಲಿರುವಂಥದ್ದು ತಮಗೆಲ್ಲ ಗೊತ್ತಿದೆ ಬಂಧುಗಳೇ. ಮಹದಾಯಿ ಯೋಜನೆಯನ್ನ ಏ ಕುತ್ಕೊಂಡ್ರೆ ಬರ್ತಾರೆ ಬರ್ತಾರೆ ಆಫೀಸರ್ ಕುತ್ಕೊಂಡ್ರಿ,
ಬಿಡ್ರಿ, ಎಲ್ಲಿ ನೋಡ್ತೇವಲ್ಲಿ ಅದ ಇರ್ತೈತಿ ಕತಿ. ಹಾಡಿದ.
ಆಫೀಸರ್ ಬರ್ತಾರೆ ಕುತ್ಕೊಂಡ್ರಿ. ಏ ನಮ್ಮ ರೈತಾಪಿ ವರ್ಗದವರಿಗೆ ಸರ್ ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್ ಪ್ಲೀಸ್. ರೈತಾಪಿ ವರ್ಗದವರಿಗೆ ಚುನಾವಣೆಗಳು ಬಂದಾಗ ಕಳಸ ಬಂಡೂರಿ ಮಹದಾಯಿ ಯೋಜನೆ ಮುಂದಿಟ್ಟು ಏನು ಓಟನ್ನ ಹಾಕೊಂಡು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. ಅದಾದ ನಂತರ ಮಹದಾಯಿನೂ ಇಲ್ಲ, ಕಳಸ ಬಂಡೂರಿನೂ ಇಲ್ಲ, ಬಡವರ ಪರನೂ ಇಲ್ಲ. ಇವತ್ತಿನ ರಾಜಕಾರಣಿಗಳು ಬಂಧುಗಳೇ, ಇವತ್ತು ಏನಿವತ್ತು ಹಗೋರಾತ್ರಿ ಧರಣಿಯನ್ನ ನಮ್ಮ ಒಕ್ಕೂಟದ ವತಿಯಿಂದ ಅನ್ಕೊಂಡಿದ್ದೇವೆ. ಸರ್ ದಯಮಾಡಿ ಕುತ್ಕೊಳ್ಳಿ sir, sir please sir please please. ಇಲ್ಲ ಸರ್ ಕುತ್ಕೊಳ್ಳಿ ಸರ್. ಏ ಸರ್, ನಂದಂತ ಕಣ್ಣನ್ನು ಒರೆಸುವಂತ ಕಾರ್ಯಕ್ರಮಗಳನ್ನು ಮಾಡಬೇಕು ಈ ಸರ್ಕಾರ. ಬರೀ ಆಶ್ವಾಸನೆ ಕೊಟ್ಟು ಓಟ್ನ ಗಿಟ್ಟಿಸ್ಕೊಂಡು ನಾಲ್ಕು ವರ್ಷ ಒಂಬತ್ತು ತಿಂಗಳು ಯಾರ ಕೈಗೂ ಸಿಗದೆ ವಿಧಾನಸೌಧದಲ್ಲಿ ಎಲ್ ಎಚ್ ಅಲ್ಲಿ ತಮ್ಮ ಖಾಸಗಿ ವ್ಯವಸ್ಥೆಗಳಲ್ಲಿ ಬ್ಯುಸಿಯಾಗಿರ್ತೀರಿ ರಾಜಕಾರಣಿಗಳು ಮತ್ತು ಸರ್ಕಾರದವರು. ಇವತ್ತೇನು ನಮ್ಮ ಮುಖಂಡರು ಹೇಳ್ದಂಗೆ ಕಳಸ ಬಂಡೂರಿ ಮಹದಾಯಿ ಯೋಜನೆಯನ್ನ ಕೂಡಲೇ ಕೈಗೆತ್ಕೋಬೇಕು. ಕೈಗೆತ್ಕೊಂಡು ಕಳಸ ಬಂಡೂರಿ ಕಾಮಗಾರಿಯನ್ನ ಕೂಡಲೇ ಚಾಲನೆ ಮಾಡಬೇಕು. ಈ ಸರ್ಕಾರಕ್ಕೆ ಇವತ್ತೇನು ಪ್ರಾದೇಶಿಕ ಆಯುಕ್ತರು ಮುಖಾಂತರವಾಗಿ ಸರ್ಕಾರಕ್ಕೆ ಇವತ್ತೇನು ನಾವು ಒಂದು ಸಂದೇಶವನ್ನು ಕೊಡಲಿಕ್ಕೆ ಸೇರಿದ್ದೇವೆ ಬಂಧುಗಳೇ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಜೊತೆಗೆ ಈ ಭಾಗದ ರೈತರನ್ನ ಸಿಎಂ ಅವರು ವಿಧಾನಸೌಧದಲ್ಲಿ ಕರೆದಿ ಈ ಭಾಗದ ಮುಖಂಡರುಗಳನ್ನ ಕೂಡಲೇ ಈ ಭಾಗದಲ್ಲಿ ಏನಾಗಿದೆ ಅಂತೇಳಿ ಚರ್ಚೆ ಮಾಡಬೇಕು. ಯಾರೋ ಕೆಲವು ಕೆಲವೊಂದಷ್ಟನ್ನ ಬೆರಳೆಣಿಕೆಯಷ್ಟು ಜನ ಮುಖಂಡರುಗಳನ್ನ ವಿಧಾನಸೌಧದಲ್ಲಿ ಕೂರಿಸಿ ಅವರ ಆಚಾರ ವಿಚಾರ ಗೊತ್ತಿಲ್ಲದವ್ರನ್ನ ಕೂರಿಸಿ ರೈತ ಸಂಘದ ವಿಚಾರಗಳನ್ನ ಕೇಳಿದ್ರೆ, ರೈತ ಪರ ಹೋರಾಟಗಳು ಕೇಳಿದ್ರೆ ಅವ್ರೇನ್ ಹೇಳ್ತಾರೆ?
ಯೋಜನೆ ಚಾಲನೆ ಆಗಬೇಕಂದ್ರೆ ಎರಡು ಅಡೆತಡೆ ಇದೆ. ಏನ್ ಎರಡು ಅಡೆತಡೆ ಅಂದ್ರೆ ಸರ್, ಅವಾಗ ಒಂದು ವನ್ಯಜೀವಿ ಸಂರಕ್ಷಣಾ ಇಲಾಖೆಯಿಂದ ಅದು ಪರ್ಮಿಷನ್ ಸಿಗಬೇಕು, ಇನ್ನೊಂದು ಅರಣ್ಯ ಇಲಾಖೆಯಿಂದ. ಈಗ ಅರಣ್ಯ ಇಲಾಖೆಯಿಂದ ಸಿಕ್ಕಾಗಿದೆ ಇಲ್ಲ ಸರ್, ವನ್ಯಜೀವಿ ಇಲಾಖೆಯಿಂದ ಮಾತ್ರ ಕೇವಲ ಪರ್ಮಿಷನ್ ಸಿಗಬೇಕಾಗುತ್ತಿದೆ. ವನ್ಯಜೀವಿ ಇಲಾಖೆಯಿಂದ ಪರ್ಮಿಷನ್ ಇದು ಕಾಟಾಚಾರಕ್ಕೆ ಮಾತ್ರ ಇರುವಂತದ್ದು ಸರ್. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರ ಕಾಡು ಪ್ರಾಣಿಗಳು ಕಾಡಿನೊಳಗೆ ನೀರಿಲ್ಲದಕ್ಕೆ ಇವತ್ತಿನ ದಿನ ನಾಡಿಗೆ ಬರ್ತಾ ಇದ್ದಾವ್ರು ಸರ್. ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ನಾನು ಅದೇ ಖಾನಾಪುರ ತಾಲೂಕಿನವನ, ನಾ ಹೇಳ್ತೇನೆ ಕೇಳ್ರಿ ಸರ್. ಏನಾಗೈತೆ ಅಂದ್ರೆ ಸರ್, ಅದು ಏನಾಗ್ತಾ ಇದೆ ಅಂದ್ರೆ
ಸರಿ ತಗೊಳ್ಳಿ.
ಕೋರ್ಟ್ ಏನ್ ಹೇಳಿದೆ ಅಂದ್ರೆ ನ್ಯಾಯಾಧಿಕರಣ ಏನ್ ಹೇಳಿದೆ ಅಂದ್ರೆ ಸ್ಪಷ್ಟವಾಗಿ ದೀಡ್ ಟಿ ಎಂ ಸಿ ಅಲ್ಲಿ ಸ್ಟಾಪ್ ಮಾಡಿ ಬರ್ಬೇಕು ನೀರು ಅನ್ನುವಂಥದ್ದು ನಿರ್ದೇಶನ ಕೊಟ್ಟಿದ್ದಾರೆ. ಆ ದೀಡ್ ಟಿ ಎಂ ಸಿ ನೀರನ್ನ ಅಲ್ಲಿ ತರಬಿದ್ರೆ ವನ್ಯಜೀವಿ ಸಂರಕ್ಷಣಾ ಇಲಾಖೆದವರು ಪರ್ಮಿಷನ್ ಕೊಡುದಿಲ್ಲ ಅಂತ ಹೇಳತ್ತಾರಲ್ಲ, ಅಲ್ಲಿ ಕುಡಿಯುವಂತ ನೀರು ಸಿಗ್ತೈತ್ರಿ ವನ್ಯಜೀವಿಗಳಿಗೆ. ಎಂತ ಕೆಟ್ಟ ಪರಿಸ್ಥಿತಿ ಒಳಗೆ ನಾವು ಇದೀವಪ್ಪ ಅಂದ್ರೆ, ಬದುಕತ್ತೀವಪ್ಪ ಅಂದ್ರ ಈ ಸಾಮಾನ್ಯ ಜ್ಞಾನ ಇಲ್ಲದಂತ ಅಧಿಕಾರಿಗಳನ್ನ ಏನು ತಗೊಂಡು ಹೊಡಿಬೇಕಲ್ರು? ಎಂತ ಕೆಟ್ಟ ಪರಿಸ್ಥಿತಿ ಇದು. ಇವರು ನಮಗ ಪರ್ಮಿಷನ್ ಕೊಡ್ತಾ ಇಲ್ಲ ವನ್ಯಜೀವಿ ಇಲಾಖೆದವರು. ಆ ವನ್ಯಜೀವಿ ಇಲಾಖೆದಿಂದ ನಮಗ್ ರಕ್ಷಣೆನೂ ಕೂಡ ಇಲ್ಲ. ಯಾಕಂದ್ರೆ ಕಾಡಿನೊಳಗೆ ನೀರು ಸಿಗದೆ ಇದ್ದಂತ ಹೋದ ವರ್ಷ ಬರಗಾಲ ಬಿಟ್ಟ ಪರಿಸ್ಥಿತಿ ಒಳಗ ಖಾನಾಪುರ ತಾಲೂಕಿನಾದ್ಯಂತ ಅಲ್ಪ ಸ್ವಲ್ಪ ಬೆಳೆದಂತ ಬೆಳೆನೂ ಎಲ್ಲ ಸಂಪೂರ್ಣವಾಗಿ ನಾಶ ಆಗಿ ಹೋದ್ರಿ, ಎಲ್ಲ ತಿಂದಾಕ್ಬಿಟ್ಟು ಆನೆ ಬಂದು, ಚಿರತೆ ಬಂದು.
ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿ ಸಲ್ಲಿಸಿದ ರೈತರಿಗೆ ಇವತ್ತು ಹಕ್ಕುಪತ್ರ ಕೊಡ್ತೇವೆ ಅಂತ ಅದು ಕೊಟ್ಟಿಲ್ಲ. ಬಾ ಖರಾಬ್ ಐತೆ ಅಂತ ಹೇಳ್ತಾರೆ. ಬಾ ಖರಾಬ್ ಅನ್ನೋದಕ್ಕೆ ನಿಮ್ಗೆ ಸ್ಪಷ್ಟವಾಗಿ ಲಿಖಿತವಾಗಿ ಉತ್ತರವನ್ನು ಕೊಡಬೇಕು. ನಾವಿಲ್ಲಿ ಕೋರ್ಟ್ ಹೋಗುವ ಅದ್ರ ಬಗ್ಗೆ ನಾವು ಇದು ಒಂದೇ ಸಲ. ಇದು ಎರಡನೇ ವಿಚಾರಕ್ಕೆ ನಾವು ಬರೋದಾದ್ರ ಸಣ್ಣ ಸಣ್ಣ ವಿಷಯಗಳು ಸರ್, ಅವು ಅವು ಜಿಲ್ಲೆ ಒಳಗೆ ಆಗ್ತಾ ಇಲ್ಲ ಕೆಲಸ ಕಾರ್ಯಗಳು ಹೇಳ್ತಾ ಹೋದ್ರೆ ಬಹಳ ತಕತಿ. ಅಂತ ವಿಷಯಕ್ಕೆ ಸಂಬಂಧಪಟ್ಟವನ್ನ ತಾವು ಮೀಟಿಂಗ್ ಎಲ್ಲ ಆಯಾ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಹೇಳ್ತಾರೆ ಸರ್. ಇವತ್ತು ಸರ್ಕಾರ ಅಧಿಕಾರಿಗಳು ಹೇಳ್ತಾರ, ಓಡಕ್ ಹೋಗಿದ ಹಳ್ಳಿ ನಾವು ಬಸ್ ಬಿಟ್ಟೇವೆ ಅಂತಾರ. ಎಷ್ಟೋ ಪ್ರದೇಶಕ್ಕೆ ಇವತ್ತು ಬಸ್ಗಳಿಲ್ಲ. ಕೇಳಿದ್ರೆ ಹೊಸ ಬಸ್ ಬರ್ಲಿ ಅಂದ್ರು, ಹೊಸ ಬಸ್ ಬಂದ್ರು. ಮತ್ತೆಂತರ ಡ್ರೈವರ್ ಕಂಡಕ್ಟರ್ ಇಲ್ಲ ಅಂತಾರ. ಮತ್ ನಾಳೆ ನಂತರ ಕೇಳಿದ್ರೆ ಮೆಕ್ಯಾನಿಕ್ ಇಲ್ಲ ಅಂತಾರ. ಇದು ಅಧಿಕಾರಿಗಳು ಕೆಲವೊಂದಿಷ್ಟು ಸುಳ್ಳು ಹೇಳುವಂತದ್ದಲ್ಲ, ಅವುಗಳ ಸಮಸ್ಯೆ ಬಗೆಹರಿಸೋ ಸರ್ ಇದು. ಆಮೇಲೆ ಪ್ರಮುಖವಾಗಿ ಈ ರಾಜ್ಯ ಮಟ್ಟದಲ್ಲಿ ಏನದವ ಅವನ್ನ ನಾವು ಮನವಿ ಮೂಲಕ ಮಾತಾಡ್ತಾರೆ. ಮಹದಾಯಿಗಂತೂ ಗಂಭೀರವಾಗಿ ನಾವೆಲ್ಲರೂ ಆ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದ್ವಿ. ಮಹದಾಯಿ ಚಾಲನೆ ಕೂಡ ಮಟ್ಟ ನಾವು ಯಾವುದೇ ಕಾರಣಕ್ಕೂ ಈ ಟೆಂಟ್ ಬಿಡಲ್ಲ ಅಂತ ಹೇಳಿ ನಿರ್ಧಾರ ಮಾಡಿ ನಿನ್ನೆ ರಾತ್ರಿ ಪ್ರಮಾಣ ಮಾಡೋಣ. ನಾವು ಇದ್ರ ಬಗ್ಗೆ ಸುಮಾರು ಮುಖಂಡರು ನಾವು ಪ್ರಮಾಣ ಮಾಡಿದ್ದೇವೆ. ನಾವು ಐದೇ ಜನ ಕುಂದ್ರಿ, ಹತ್ತು ಜನ ಕುಂದ್ರಿ, ಮಹದಾಯಿದು ಮಾತ್ರ ಕಾಮಗಾರಿ ಪೂಜೆ ಪ್ರಾರಂಭ ಆಗಬೇಕು, ಆ ವೇದಿಕೆ ಅವತ್ತಿಲ್ಲಿ ಖಾಲಿ ಮಾಡ್ತಾರೆ. ಇದ್ರ ಬಗ್ಗೆ ತಾವು ಅನ್ಯತಾ ಭಾವಿಸಬಾರ್ದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತ. ಇನ್ನ ವಿದ್ಯುತ್ ವಿಚಾರ ಬರೋದ್ರ ಈಗ ಸರ್ಕಾರದಲ್ಲೇ ಗೊಂದಲ ಐತಿ ಇವತ್ತು. ಏನ ಆಧಾರ್ ಕಾರ್ಡ್ ಜೋಡಣೆ ಮಾಡ್ರಿ ಅಂತೇಳಿ ಅಧಿಕಾರಿಗಳು ಮತ್ತು ಸರ್ಕಾರದ ಮಧ್ಯೆ ಗೊಂದಲ ಐತಿ, ಇದು ಸ್ಪಷ್ಟವಾಗಿಲ್ಲ. ನಮ್ಮ ರೈತರಿಗೆ ಇವತ್ತಿನ ಹೇಳ್ತೀನಿ, ತಾವೆಲ್ಲ ಮುಖಂಡರಿ, ಆಧಾರ್ ಕಾರ್ಡ್ ಜೋಡಣೆ ಯಾರು ಮಾಡಬಾರ್ರಿ, ಅದನ್ನು ನಾವು ವಿರೋಧಿಸ್ತಿದ್ದೇವೆ ಇವತ್ತು ಪಂಪ್ ಕೃಷಿ ಪಂಪ್ಸೆಟ್ಗಳಿಗೆ. ಅದೇ ರೀತಿಯಾಗಿ ಕೃಷಿ ಪಂಪ್ಸೆಟ್ಗಳಿಗೆ ಏನು ಇವತ್ತು ಸನ್ಮಾನ್ಯ ಬಂಗಾರಪ್ಪನವರು ದಿವಂಗತ ಉಚಿತವಾಗಿ ಕೊಟ್ಟಿದ್ರು, ಈಗ ಲಕ್ಷಾಂತರ ರೂಪಾಯಿ ತುಂಬಾ ಬಂದೈತಿ, ಅದನ್ನು ವಿರೋಧ ಮಾಡ್ತಾ ಇದ್ದೀವಿ. ಇದು ರಾಜ್ಯ ಮಟ್ಟದ ಸುದ್ದಿ. ಆಮೇಲೆ ಇದು ಬೆಳೆ ಹಾನಿ, ಬೆಳೆ ಪರಿಹಾರ ಇವತ್ತೇನು ಬಂದಿಲ್ಲ. ಇವತ್ತು ಸರ್ಕಾರ ಏನ್ ಹೇಳ್ತಿ, ಉದಾಹರಣೆಗೆ ಬೆಳಗಾವಿ ಜಿಲ್ಲಾ ಬರಗಾಲ ಅಂತ ಘೋಷಣೆ ಮಾಡೈತಿ. ನಾವೇನು ಮಾಡ್ಯಾವಿಲ್ಲ ರೈತರು, ಸರ್ಕಾರ ಮಾಡೋದು ಹೌದಲ್ರಿ? ಇದು ಹೌದಲ್ರಿ? ಅಲ್ಲಿ ಬೆಳೆ ವಿಮೆ ತುಂಬೇ ಇಲ್ಲ, ಪರಿಹಾರ ಯಾಕೆ ಬರಲ್ಲ? ಇದು ಪರಿಹಾರ ಯಾಕೆ ಬರಲ್ಲ? ಇದು ಪರಿಹಾರ ಕೊಡ್ಬೇಕಲ್ಲಿ ಘೋಷಣೆ ಆದ್ಮೇಲೆ. ಇದು ನಾವು ಕೇಳ್ತಾ ಇಲ್ಲ, ಸರ್ಕಾರ ಇದು ಹೇಳಿದ್ ಕೇಳ್ತಾ ಇದಾವೆ. ಆಮೇಲೆ ಪ್ರಮುಖವಾಗಿ ಇನ್ನೊಂದು ವಿಷಯ ತಾವು ಇಲ್ಲಿ ಗಂಭೀರವಾಗಿ ಪರಿಗಣಿಸಬೇಕು. ಕೆಲವೊಂದು ಜಿಲ್ಲೆಗಳಲ್ಲಿ ಮಧ್ಯವರ್ತಿಗಳು ನಮ್ಮ ರೈತರಿಗೆ ಗೊತ್ತಿಲ್ದನ ಅವರ ಮನವೊಲಿಸಿ ಬೆಳೆ ವಿಮೆ ತುಂಬಿದಾರೆ. ನಾನೇ ಮಧ್ಯವರ್ತಿ ಅಂತ ತಿಳ್ಕೊಳ್ರಿ, ನಾನು ಒಂದ್ ಸಾವಿರ ಎಕರೆ ಬೆಳೆ ವಿಮೆ ತುಂಬೇನಿ, ಅಲ್ಲಿ ಮಾತ್ರ ಬೆಳೆ ವಿಮೆ ಬರ್ತೈತಿ. ರೈತರು ತುಂಬಿದ ಬೆಳೆ ವಿಮೆ ಯಾಕೆ ಬರ್ತಾ ಇಲ್ಲ? ಅದಕ್ಕೆ ಸಿಬಿಐ ತನಿಖೆ ಆಗ್ಬೇಕು ಅಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಿದ್ದೇವೆ. ಅಧಿಕಾರಿಗಳು ಶಾಮೀಲಾಗ್ಯಾರ. ನಾವು ಬೇಕಾದ್ರೆ ಪ್ರೂಫ್ ಕೊಡ್ತೀವಿ. ನಾವು ಗದಗ ಜಿಲ್ಲೆಯಲ್ಲಿ ಆಗಿರುವಂತ ವ್ಯವಸ್ಥೆ, ಧಾರವಾಡ ಜಿಲ್ಲೆಯಲ್ಲಿ ಆಗಿರುವಂತ ವ್ಯವಸ್ಥೆ. ಇವತ್ತು ನಮ್ಮನ್ನ ರಕ್ಷಣೆ ಮಾಡುವವರ ರೈತರು ತಿನ್ನಾಕತ್ತಾರ. ನಮ್ಮನ್ನು ತಾವೇನು ರಕ್ಷಣೆ ಮಾಡ್ತಿದ್ರಲ್ಲ ಅಧಿಕಾರಿಗಳು, ಕೆಲವೊಂದು ಅಧಿಕಾರಿಗಳು ನಮ್ಮ ರೈತರನ್ನ ತಿನ್ನಾಕತ್ತಾರ. ಅದಕ್ಕೆ ನಾವೇನ್ ಹೇಳ್ತಿದ್ದೇವೆ, ನೀವು ತಿನ್ನಕ್ ಹೋಗ್ಬೇಡ್ರಿ, ವಿಷ ಕೊಡ್ರಿ ಅಂತ ನಾವು ಇವತ್ತು. ಈ ವೇದಿಕೆ ಮೇಲೆ ಬೇಕಾದ್ರೆ ವಿಷ ಕೊಟ್ರೆ ಕೈಯಾರ ಕುಡಿದು ಸತ್ತು ನಾವು ಹೋಗ್ಬಿಡ್ತಾವ. ನಾವು ಸಾಯೋದಂತೂ ಯಾವಾಗೂ ತಪ್ಪಿದ್ದಲ್ಲ. ಆಮೇಲೆ ಬ್ಯಾಂಕ್ಗಳ ಬಗ್ಗೆ ಬರೋಣ ಸರ್. ಈಗ ಬ್ಯಾಂಕ್ಗಳಂತೂ ನಾನೇ ನಾವು ಪ್ರಬಲವಾಗಿ ಅದೀನಿ, ನಾಲ್ಕು ಜನ ಮ್ಯಾನೇಜರ್ ಟ್ರಾನ್ಸ್ಫರ್ ಮಾಡ್ತೀವಿ ನಾವು, ಆ ಶಕ್ತಿ ನಮ್ಮಲ್ಲಿ ಐತಿ. ಇನ್ನು ಕೆಲವೊಂದ್ ಕಡೆ ಎಲ್ಲರೂ ಎಲ್ಲಿ ಮಾಡ್ಸಕ್ ಸರ್. ಇವತ್ತು ಬೆಳೆ ವಿಮೆ, ಬೆಳೆ ಪರಿಹಾರ, ವೃದ್ಧಾಪ್ಯ ವೇತನ, ಅನೇಕ ಸರ್ಕಾರ ಸೌಲಭ್ಯ ಬಂದ್ರೆ ಬ್ಯಾಂಕಿಗೆ ಆ ಬ್ಯಾಂಕ್ನವರು ಸಾಲ ಜಮಾ ಮಾಡ್ಕೊಂತಾರ. ನಮ್ಮ ರೈತ ಒಬ್ಬನು ಧಾರವಾಡ ಜಿಲ್ಲೆಯಲ್ಲಿ ಅವ್ರಿಗೆ ಮಾತಾಡಿದ್ರೆ ಸತ್ತು ಹೋದ, ಬ್ಯಾಂಕ್ನವ್ರು ಮಾತಾಡಿದಂತ ಮಾತು ಸತ್ತು ಹೋದ. ಅವ್ರನ್ನ ಅಂತವ್ರು ಯಾರದರ ಬ್ಯಾಂಕ್ನವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ರಿ, ಅವರ ಹೆಸರು ಬುಕ್ನಾಗ ಎಂಟ್ರಿ ಮಾಡ್ರಿ ಅಂತ ನಾವು ಮನವಿ ಮಾಡ್ಕೊಳ್ತಿದ್ದೇವೆ. ಇದು ಮುಗಿದ ಅಧ್ಯಾಯ ಇದು ರಾಜ್ಯದಲ್ಲಿದೆ.
ಮಾನ್ಯ ಪ್ರಾದೇಶಿಕ ಆಯುಕ್ತ ಸರ್ ಈಗಾಗಲೇ ಮಾತಾಡಿದ್ದೇನೆ. ಸಾಹೇಬರಿಗೆ ಎರಡು ವಿಷಯ, ಒಂದು ಅವ್ರಿಗೆ ಆರಾಮಿಲ್ಲ, ಅವರು ಎರಡನೇದಾಗಿ ನಾಳೆ ಆಗಸ್ಟ್ ಫಿಫ್ಟೀನ್ತು ಅವರು ಧ್ವಜಾರೋಹಣ ಹಟ್ಟಿಯಲ್ಲಿ ಮಾಡಬೇಕಾಗಿದೆ, ಅವರಿಗೆ ಫುಲ್ ಚಾರ್ಜ್ ಇರುತ್ತೆ, ಅದಕ್ಕಾಗಿ ಅವರು ಬರಕ್ಕಾಗೋದಿಲ್ಲ, ಬರೋದರ ಹೋಗಿ ಮಾತಾಡು ಅಂತ ಹೇಳಿದ್ರು. ಅದಕ್ಕಾಗಿ ತಮ್ಮೊಂದಿಗೆ ಮಾತಾಡೋಣ ಅಂತ ನಾನು ಬಂದಿದ್ದೆ. ಈಗ ತಮ್ಮೆಲ್ಲ ಕೆಲವು ರೈತ ಮುಖಂಡರಿಗೆ ನಾನು ಈಗಾಗಲೇ ಮಾತಾಡಿದೆ. ತಾವು ಈ ಎಲ್ಲ ಸಮಸ್ಯೆಗಳ ಕುರಿತು ವಿಭಾಗ ಮಟ್ಟದಲ್ಲಿ ಇರತಕ್ಕಂತಹ ಸಮಸ್ಯೆಗಳ ಕುರಿತು ಒಂದು ಸಭೆ ಕರಿಬೇಕು ಸರ್ ಅಂತ ನೀವು ಹೇಳಿಕೊಂಡಿದ್ದೀರಿ. ಸಾಹೇಬರಿಗೆ ಆ ವಿಷಯವನ್ನ ನಾನು ಈಗಾಗಲೇ ತಲುಪಿಸಿದ್ದೇನೆ. ಸಾಹೇಬರು ಆಯಿತು, ಒಂದು ಡೇಟ್ ಕೊಟ್ಟು ಸಭೆ ಮಾಡೋಣ ಬರಾದರೆ ಜಿಲ್ಲಾಧಿಕಾರಿಗಳು ಸ್ವತಃ ಇಲ್ಲಿ ಬರದೇ ಆಗದೇ ಇದ್ರು ಕೂಡ ಅವರಿಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕನೆಕ್ಟ್ ಮಾಡಿ ಒಂದು ಸಭೆ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕಾಗಿ ತಾವು ಅದಕ್ಕೆ ಇದು ಮಾಡಬೇಕಂತ ಕೇಳ್ತಾ ಇದ್ದೇನೆ. ತಾವು ಈ ಮನವಿಯನ್ನ ನನಗೆ ಕೊಟ್ಟು ಇವತ್ತೊಂದು ಸ್ವಲ್ಪ ಈ ಧರಣಿ ಸತ್ಯಾಗ್ರಹವನ್ನ ಮುಕ್ತಾಯಗೊಳಿಸಬೇಕು ಅಂತ ಸರ್ಕಾರದ ಪರವಾಗಿ ಮತ್ತು ಆರ್ ಸಿ ಅವರ ಪರವಾಗಿ ತಮಗೆ ಕೇಳ್ಕೊತೀನಿ. ಮತ್ತು ನೀವು ಸಾಹೇಬ್ರೇ ಬರಬೇಕು ಅಂತ ಇದು ಮಾಡಿದ್ರೆ ಸಾಹೇಬ್ರನ್ನ ಭಾಳ ಮಾಡಿ ಶುಕ್ರವಾರ ಬರ್ತಾರೆ, ಶುಕ್ರವಾರ ಬರ್ತಾರೆ. ಬಂದ ಸಾಹೇಬ್ರ ಜೊತೆಗೆ ತಾವು ಮಾತಾಡಬೇಕಾಗತ್ತೆ. ಅದಕ್ಕಾಗಿ ಸಾಹೇಬರ ಪರವಾಗಿ ತಮಗೆ ಎಷ್ಟು ವಿನಂತಿ ಮಾಡ್ಕೊಳ್ತಾ ತಾವು ಸಹಕಾರ ನೀಡಬೇಕು ಅಂತ ಕೇಳ್ತೀನಿ.
ಶಾಂತಿಯುತವಾಗಿ ಮಾಡ್ತಾರೆ ಸರ್. ಕಾನೂನು ತಿಳ್ಕೊಂಡವ್ರು ಜಿಲ್ಲಾಡಳಿತಕ್ಕೆ ಯಾವುದೇ ರೀತಿ ಮುಜುಗರ ಆಗದ ಹಾಗೆ, ಯಾವುದೇ ತೊಂದರೆ ಆಗದ ಹಾಗೆ ಪ್ರಾಮಾಣಿಕವಾಗಿ ಶಾಂತಿಯುತವಾಗಿ ಧರಣಿಯನ್ನು ಮಾಡ್ತೇವೆ. ತಮ್ಮ ಸಹಕಾರ, ಪೊಲೀಸ್ ಇಲಾಖೆ ಸಹಕಾರ ನಮಗೆ ಬೇಕಾಗಿದೆ. ಯಾಕಂತ ಹೇಳಿದ್ರೆ ರಕ್ಷಣೆ ಕೊಡುವವರು ನಮಗೆ ಸಹಕಾರ ಕೊಟ್ರೆ ನಾವು ಯಾವುದೇ ತೊಂದರೆ ಆಗದ ಹಾಗೆ ಚಳವಳಿಯನ್ನು ಮಾಡ್ತದೇವೆ. ನಮ್ದು ಏನ್ ಸರ್ ಅಂದ್ರೆ ಮಹದಾಯಿ ಬಗ್ಗೆ ತಾವು ಹೇಳಿಲ್ಲ ಸರ್. ಮಹದಾಯಿ ಬಗ್ಗೆ ಹೇಳಿದ್ರ ಹೇಳಿ ಸರ್. ಹಾ ಹ್ಮ್ ಸರ್, ಈಗ ನಮ್ಮ ಜಿಲ್ಲಾಧಿಕಾರಿ ರೋಷನ್ ಬೇಗ್ ಸರ್ ಅವರು ಅಲ್ಲೇ ಬಂದು ಭೇಟಿ ಕೊಟ್ಟಾರ, ಅವರು ಮಾತನಾಡ್ಯಾರ, ನಮ್ಮೆಲ್ಲ ಮುಖಂಡರಿಗೂ ಬಹಳ ಆತ್ಮೀಯರದಾರ, ಅವರು ಒಳ್ಳೆ ಸಲಹೆಗಳು ಕೊಟ್ಟಾರ. ನಮ್ಮೆಲ್ಲ ತಾವು ಆಫೀಸ್ನಲ್ಲಿ ಬೇಡ ಸರ್, ಈಗ ನಮ್ಮ ಇಲ್ಲೆಲ್ಲ ಏನು ಅವ್ರು ಏನ್ ತಿಳ್ಕೊಂತಾರ ಬಂದವರು, ಅವ್ರು ಏನ್ ಮಾತಾಡ್ಕೊಂಡ್ರೆ ಮುಖಂಡರು ಇವ್ರು ಏನು ಅಂತ ಅನ್ಯತಾ ಭಾವಿಸ್ತಾರ. ದಯಮಾಡಿ ಇದೇ ವೇದಿಕೆಯಲ್ಲಿ ತಾವು ಏನು ಹೇಳ್ತೀರ ಅದಕ್ಕೆ ನಮ್ಮೆಲ್ಲರೂ ಮುಖಂಡರ ಜೊತೆ ಮಾತನಾಡಿ ಅದನ್ನು ನಾವು ಒಪ್ಪಿಗೆ ತಗೊಂಡು ನಾವು ವಾಪಸ್ ಪಡೆಯೋದು ಪಡಿತೀವಿ. ಇಲ್ಲ ಮತ್ತೆ ನಮ್ಮ ಮೇಡಮ್ ಹೇಳ್ದಂಗ ಸಾಹೇಬ್ರ ಬರ್ಲಿ ಅಂತಂದ್ರೆ ಮೇಡಮ್ ಹೇಳ್ಬಿಡ್ರಿ.
ಅವರಿಂದ ಆದ್ರೂ ನಮಗ ಸಮಾಧಾನ ಸರಿ ಸಿಗ್ತೈತಿ ಅನ್ನುವಂತ ಒಂದು ಕಾರಣಕ್ಕ ನಾವು ಮನವಿ ಇಲ್ಲಿಗೆ ಬಂದು ಕೊಟ್ಟರು ಕೂಡ ನಮಗ ಈವರೆಗೂ ಪರಿಹಾರ ಅದಕ್ಕೆ ಯಾವುದೇ ಬೇಡಿಕೆಗಳಿಗೆ ಒಂದು ಮಾತಾಡೋದಾಗ್ಲಿ ಸ್ಪಂದನೆ ನೀಡೋದಾಗ್ಲಿ ಕೊಟ್ಟಿಲ್ಲ. ಅವರು ಆಯಾ ಡಿ ಸಿಗಳನ್ನ ಕರೆಸಿ ಒಂದು ವಾರ ಯಾಕ ನಾವು ಪಟ್ಟು ಹಿಡ್ಕೊಂಡು ಕುಂತ್ರೆ ನಾಳೆನ ಕರ್ಸೋ ತಾಕತ್ ಅವ್ರಿಗೂ ಐತಿ, ನಮಗೂ ಐತಿ. ಅವ್ರು ನೂರೆಂಟು ಸಮಸ್ಯೆಗಳನ್ನ ಕಾರಣಗಳನ್ನ ಹೇಳ್ಬೇಕಂದ್ರೆ ನಮ್ಮಂತ ಹೋರಾಟಗಾರರ ನೂರೆಂಟು ಜನಗಳನ್ನ ನೋಡಿರ್ತಾರ. ನಾವು ನೂರೆಂಟು ಜನರಲ್ಲಿ ನಾವು ಒಬ್ಬರಾಗಿ ಬೇರೆ ತರದ ಮರುಪ್ರವೇಶವನ್ನ ತೋರ್ಸೋಣ, ಇತಿಹಾಸವನ್ನ ಮಾಡೋಣ. ಇಲ್ಲಿ ಕರೆಸಿ ಅವ್ರು ಯಾವುದೇ ಪರಿಸ್ಥಿತಿ ಒಳಗೆ ಎಲ್ಲೇ ಇದ್ರು ಕೂಡ ನಾವು ಪಟ್ಟು ಹಿಡಿದು ಕುಂತ್ರೆ ಅವ್ರು ಬಂದೇ ಬರ್ತಾರ ಅನ್ನುವಂತ ಭರವಸೆ ನನಗೈತಿ. ಬರ್ಬೇಕು ಅವ್ರು. ಆ ಬರ್ಬೇಕಂತಂದ್ರೆ ನಾವು ಇಲ್ಲಿ ಗಟ್ಟಿಯಾಗಿ ಕುಂದಿರ್ಬೇಕು. ಒಂದು ಸರ್ಕಾರಕ್ಕಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ಎಚ್ಚರಿಕೆ ಏನ್ ಕೊಡ್ತೀವಿ ಅಂತಂದ್ರೆ ನಿನ್ನೆ ಟ್ರಯಲ್ ಕೊಟ್ಟಿವಿ, ಏನ್ ರಿಯಲ್ ಕೊಟ್ಟಿವಿ, ನಾವು ಜಾದು ಮಾಡ್ತೀವಿ, ಅದು ಅವ್ರಿಗೆ ಗೊತ್ತಿರ್ಲಿ. ಯಾಕಂದ್ರೆ ದಿನೇ ದಿನ ನಮ್ದು ಸಂಘಟನೆ ಹೋರಾಟ ಮತ್ತು ರೋಷ ಪ್ರ ಬಹುಶಃ ಇವತ್ತು ಹೆಚ್ಚಾಗ್ತೈತಿ ವಿನಃ ಕಡಿಮೆ ಆಗೋದಿಲ್ಲ. ನಾಳೆ ದಿನ ಅದನ್ನ ಇಲ್ಲಾದಂತ ನೋವು ನಲಿವಿಗೆ, ಕಷ್ಟ ನಷ್ಟಕ್ಕೆ ಅವರೇ ಕಾರಣಭೂತರಾಗ್ತಾರಂತ ನಾ ಹೇಳ್ತೇನೆ. ಇವತ್ತು ನಾವು ಗಟ್ಟಿ ಆದ್ರೆ ಮಾತ್ರ ನಮಗ್ ದೇವ್ರ ಗಟ್ಟಿ ಆಗ್ತಾನ. ಇದಕ್ಕೆ ನಾವೆಲ್ಲರೂ ಗಟ್ಟಿ ಆಗ್ಬೇಕು. ಇವತ್ತು ನಮ್ಮೆಲ್ಲಾ ಹೆಣ್ಮಕ್ಳು, ನನ್ನ ತಾಯಂದಿರು ಶಕ್ತಿ ಹೆಂಗೈತಂತಂದ್ರೆ, ಇವ್ರು ಬರ್ಬೇಕು, ಬರ್ದೇ ಇದ್ರೆ ನಾವ್ ಇಲ್ಲಿ ಹೋಗೋದಿಲ್ಲ. ಇವತ್ತು ಎಲ್ಲರೂ ಅಷ್ಟು ದೂರದಿಂದ ಎಲ್ಲಂದ ಬಂದಾರ, ಅವ್ರಿಗೆಲ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ. ಆ ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಮುಖಂಡರಿಗೂ ನನ್ಗೊಂದು ಮನವಿ. ಇವತ್ತು I I D C ಈಗ ನಾವ್ ಯಾಕಂತಂದ್ರೆ ಇವ್ರ ಕಡೆ ಬರೋ ಅವಶ್ಯಕತೆ ಇರ್ಲಿಲ್ಲ. ಇವ್ರೊಬ್ಬರೇ ನಮಗೆ ಸಮಾಧಾನ ಹೇಳಿ ಕಳ್ಸೋದಾದ್ರೆ ಆ ಡಿ ಸಿಗಳು ಕೂಡ ಆಲ್ರೆಡಿ ನಾವು ಕೊಟ್ಟಾಗೈತಿ. ಅವ್ರು ನಮ್ಗೆ ಯಾವ್ದು ಉತ್ತರ ಕೊಟ್ಟಿಲ್ಲ. ಅವ್ರನ್ನ ಕರ್ಸೋ ತಾಕತ್ತು ಇವ್ರಿಗೆ ಐತಿ, ಇವ್ರಿಗೆ ರೂಲ್ಸ್ ಐತಿ, ಇವ್ರು ಕರೆಸ್ಲೇಬೇಕು. ಅವ್ರು ಕರೆಸಿ ನಮಗೆ ಉತ್ತರ ಕೊಡ್ಲಿಲ್ಲ. ಅವ್ರು ಕೊಟ್ಟಾಗ ಮಾತ್ರ ಅದು ಸರಿ ಹೋಗ್ತೈತೆ ಅಂತ ನನ್ನ ಅನಿಸಿಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.